ರಾಜ್ಯ ಸರ್ಕಾರಿ ನೌಕರರು ತಮಗೆ ತುಟ್ಟಿ ಭತ್ಯೆ ಯಾವಾಗ ಬಿಡುಗಡೆ ಮಾಡುತ್ತೀರಿ ಎಂದು ಸಿದ್ದರಾಮಯ್ಯ ಸರ್ಕಾರವನ್ನು ಪ್ರಶ್ನಿಸುತ್ತಿದ್ದಾರೆ. ಮಾರ್ಚ್ನಲ್ಲೇ ಕೇಂದ್ರ ಸರ್ಕಾರದ ತುಟ್ಟಿಭತ್ಯೆ ಘೋಷಣೆಯಾದ ನಂತರ ತಮಗೂ ತುಟ್ಟಿಭತ್ಯೆ ಆದೇಶ ಹೊರಬೀಳಬಹುದೆಂದು ರಾಜ್ಯ ನೌಕರರು ಕಾತುರದಿಂದ ಕಾಯುತ್ತಿದ್ದರು. ಆದರೆ ಮೇ ಹಾಗೂ ಏಪ್ರಿಲ್ ತಿಂಗಳು ಕಳೆದರೂ ತುಟ್ಟಿಭತ್ಯೆ ಸಂಬಂಧ ಯಾವುದೇ ಮಾಹಿತಿ ಹೊರಬೀಳಲಿಲ್ಲ. ರಾಜ್ಯ ಸರ್ಕಾರಿ ನೌಕರರಿಗೆ ತುಟ್ಟಿಭತ್ಯೆ ಘೋಷಣೆಯಾಗಬಹುದೇ ಅಥವಾ 2025ರ ಜನವರಿ ತುಟ್ಟಿಭತ್ಯೆ ನೀಡಲಾಗುವುದಿಲ್ಲವೇ? ಒಂದು ವೇಳೆ ತುಟ್ಟಿಭತ್ಯೆ ಘೋಷಣೆಯಾದರೂ ಯಾವಾಗ ಬಿಡುಗಡೆ, ಯಾಕೆ ವಿಳಂಬ, ಸರ್ಕಾರಕ್ಕೆ ಈ ತುಟ್ಟಿಭತ್ಯೆ ಬಿಡುಗಡೆಯಿಂದ ಎಷ್ಟು ಹೊರೆಯಾಗಲಿದೆ, ಈ ಎಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ. ಸರ್ಕಾರದ ಈ ಥರದ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ತುಟ್ಟಿಭತ್ಯೆ: ಕೇಂದ್ರ ಸರ್ಕಾರ ಅಖಿಲ ಭಾರತ ಬೆಲೆ ಸೂಚ್ಯಂಕ ಆಧರಿಸಿ ತನ್ನ ನೌಕರರಿಗೆ ತುಟ್ಟಿಭತ್ಯೆ ಬಿಡುಗಡೆ ಮಾಡಿದೆ. ಕೇಂದ್ರದ ಮಾದರಿಯಂತೆ ಆ ದಿನಾಂಕದಿಂದಲೇ ಪೂರ್ವಾನ್ವಯವಾಗಿ ರಾಜ್ಯ ಸರ್ಕಾರವು ಕೂಡ ತನ್ನ ನೌಕರರಿಗೆ ತುಟ್ಟಿಭತ್ಯೆಯನ್ನು ಮಂಜೂರು ಮಾಡಿರುತ್ತಿತ್ತು ಮತ್ತು ಈ ಹಿಂದೆ ಕೂಡ ಇದೇ ಸೂತ್ರವನ್ನು ಅನುಸರಿಸುತ್ತಿತ್ತು. ಆದರೆ ಈ ಬಾರಿ ಸಿದ್ದರಾಮಯ್ಯ ಸರ್ಕಾರ ತನ್ನ ನೌಕರರಿಗೆ ತುಟ್ಟಿಭತ್ಯೆ ವಿಳಂಬ ಮಾಡಿದೆ. ಇದಕ್ಕೆ ಕಾರಣ ಸಿದ್ದರಾಮಯ್ಯ ಸರ್ಕಾರದ ಖಜಾನೆ ಖಾಲಿಯಾಗಿರುವುದು. ಹೌದು, ಯಾರೇ ಏನು ಹೇಳಿದರೂ ಇದು ಸತ್ಯ. ರಾಜ್ಯ ಸರ್ಕಾರ ಪ್ರತಿ ಬಾರಿ ತನ್ನ ನೌಕರರಿಗೆ ತುಟ್ಟಿಭತ್ಯೆ ಬಿಡುಗಡೆಗೆ 2,500 ಕೋಟಿಗೂ ಅಧಿಕ ಹಣ ಮೀಸಲಿಡಬೇಕು. ಕಳೆದ 2024ರಲ್ಲಿ ತನ್ನ 5.2 ಲಕ್ಷ ಹಾಲಿ ನೌಕರರು, 3 ಲಕ್ಷ ನಿಗಮ ಸಿಬ್ಬಂದಿ ಮತ್ತು 4.5 ಲಕ್ಷ ನಿವೃತ್ತರ ಅರಿಯರ್ಸ್, ಹೀಗೆ ಎಲ್ಲ ನೌಕರರ ತುಟ್ಟಿಭತ್ಯೆ ಬಿಡುಗಡೆಗೆ 2792 ಕೋಟಿ ರೂಪಾಯಿ ಬಿಡುಗಡೆ ಮಾಡಿತ್ತು. ಅಂದರೆ ಜನವರಿಯಿಂದ ಜೂನ್ ತುಟ್ಟಿಭತ್ಯೆಗೆ 1,000 ಕೋಟಿಗೂ ಅಧಿಕ ಹಣ, ವಾರ್ಷಿಕವಾಗಿ 2,000 ಕೋಟಿಗೂ ಅಧಿಕ ಹಣ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ತನ್ನ ನೌಕರರಿಗೆ ನೀಡುವ ತುಟ್ಟಿಭತ್ಯೆಯಿಂದ ಹೆಚ್ಚುವರಿ ಹೊರೆಯಾಗುತ್ತದೆ. ಪ್ರತಿ ಬಾರಿ ತುಟ್ಟಿಭತ್ಯೆ ನೀಡುವಾಗ ಅಷ್ಟೊಂದು ಅಡೆತಡೆ ಇಲ್ಲದೆ 2%, 3% ಹೀಗೆ ಏರಿಕೆ ಮಾಡಿ ತುಟ್ಟಿಭತ್ಯೆ ಬಿಡುಗಡೆ ಮಾಡುತ್ತಿತ್ತು. ಆದರೆ ಈ ಬಾರಿ ಗ್ಯಾರಂಟಿ ಯೋಜನೆಗಳಿಂದ ಸಿದ್ದರಾಮಯ್ಯ ಸರ್ಕಾರದ ಬೊಕ್ಕಸ ಬರಿದಾಗಿದ್ದು, ಯಾವುದೇ ಸರ್ಕಾರಿ ಕೆಲಸಕ್ಕೂ ಹಣ ಬಿಡುಗಡೆ ಸಾಧ್ಯವಾಗುತ್ತಿಲ್ಲ. ಇತ್ತ ಗ್ಯಾರಂಟಿ ಯೋಜನೆಯ ಗೃಹಲಕ್ಷ್ಮಿ ಯೋಜನೆಗಳಂತ 3-4 ತಿಂಗಳ ಹಣ ಪೆಂಡಿಂಗ್ ಉಳಿಸಿಕೊಂಡಿದೆ. ಇನ್ನೊಂದೆಡೆ ಬೊಕ್ಕಸ ತುಂಬಿಸಲು, ಆದಾಯ ಕ್ರೋಢೀಕರಿಸಲು ವಿವಿಧ ರೀತಿಯಲ್ಲಿ ಜನರ ಮೇಲೆ ನಾನಾ ತೆರಿಗೆ ಹಾಗೂ ವಸ್ತುಗಳ ಮೇಲೆ ಬೆಲೆ ಏರಿಕೆ ಮಾಡಿದರೂ ಅಂದುಕೊಂಡ ರೀತಿಯಲ್ಲಿ ಖಜಾನೆ ತುಂಬಲು ಸಾಧ್ಯವಾಗುತ್ತಿಲ್ಲ. ಇದೆಲ್ಲ ಸಂಕಷ್ಟದ ನಡುವೆ ಬೇರೆ ಬೇರೆ ಇಲಾಖೆ ಹಾಗೂ ನಿಗಮಗಳಿಂದ ವೇತನ ಪರಿಷ್ಕರಣೆ ಹಾಗೂ ಇತರ ಬೇಡಿಕೆ ಸಲುವಾಗಿ ಹೋರಾಟ ಕೂಡ ಆರಂಭವಾಗಿದ್ದು, ಸಿದ್ದರಾಮಯ್ಯ ಸರ್ಕಾರಕ್ಕೆ ಆದಾಯ ತಲೆನೋವಾಗಿ ಪರಿಣಮಿಸಿದೆ. ಇನ್ನು ತುಟ್ಟಿಭತ್ಯೆ ಸಂಬಂಧ ರಾಜ್ಯ ನೌಕರರ ಸಂಘದ ಅಧ್ಯಕ್ಷರಾದ CS Shadakshari ಸರ್ಕಾರಕ್ಕೆ ಪತ್ರ ಬರೆದು 2%ನಷ್ಟು ತುಟ್ಟಿಭತ್ಯೆ ಬಿಡುಗಡೆ ಮಾಡೋಕೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಒಂದು ವೇಳೆ ತುಟ್ಟಿಭತ್ಯೆ ಘೋಷಣೆಯಾದರೂ 2% ಅಥವಾ ಅದಕ್ಕಿಂತ ಕಡಿಮೆ ಆಗಬಹುದೇ ಹೊರತು ಅದಕ್ಕಿಂತ ಹೆಚ್ಚಿಗೆ ಆಗಲು ಸಾಧ್ಯವಿಲ್ಲ. ಇನ್ನು ತುಟ್ಟಿಭತ್ಯೆ ಬಿಡುಗಡೆಗೆ ದಿನಾಂಕ: ಒಂದು ಸರ್ಕಾರದ ಅಧಿಕೃತ ಮಾಹಿತಿ ಪ್ರಕಾರ ತುಟ್ಟಿಭತ್ಯೆ ಬಿಡುಗಡೆಗೆ ಈ ತಿಂಗಳ ಕೊನೆಯ ವಾರದೊಳಗೆ ಬಿಡುಗಡೆಯಾಗುವ ಸಾಧ್ಯತೆ ಉಂಟು. ಯಾವುದು ಕೂಡ ಸ್ಪಷ್ಟ ಉತ್ತರವಿಲ್ಲ. ಸಿದ್ದರಾಮಯ್ಯ ಸರ್ಕಾರ ತುಟ್ಟಿಭತ್ಯೆ ಸಂಬಂಧ ಅಧಿಕೃತ ಆದೇಶ ಹೊರಬಿಡುವ ತನಕ ರಾಜ್ಯ ನೌಕರರು ತಾಳ್ಮೆಯಿಂದ ಕಾಯಬೇಕಷ್ಟೇ. ತುಟ್ಟಿಭತ್ಯೆ ಸಂಬಂಧ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ ಹಾಗೂ ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.